ನಮಸ್ಕಾರ.
ಗಂಟೆ ಸಮಾನ.
ಇಲ್ಲೆಲ್ಲ ಮಳೆ ಬಂದು 2-3 ದಿನದಿಂದ ಮನ್ಯಾಗೆಲ್ಲ ನಮ್ಮ ಮನೆ ಒಳಗೆಲ್ಲ ನೀರು ಬಂದವು. ಮತ್ತು ಆ ಮನ್ಯಾಗ ಈ ಮನ್ಯಾಗ ಹೊಳಿ ಬಾವಿ ಐತಿ, ಬಾವಿ ಒಳಗೆ ಎಲ್ಲ ನೀರು ಬಂದವು. ಓಣ್ಯಾಗ ಊರಾಗೆಲ್ಲ ಎಲ್ಲ ಊರ ನೀರೆಲ್ಲ ಇಲ್ಲೇ ಬರ್ತಾವೆ. ಆ ಶಾಲೆ ಹತ್ರ ಗಟ್ರ ಏನೈತಿ, ಗಟ್ರ ಕ್ಲೀನ್ ಮಾಡ್ರಿ ಅಂತ ಪಂಚಾಯತಿಯವ್ರಿಗೆ ಹೇಳಿದ್ವಿ, ಅವರು ಕೂಡ ಮಾಡಿಲ್ಲ. ಎಷ್ಟು ಸಾರಿ ಹೋಗಿ ಬಂದೇವು ಅದು ನಮಗೆ ಗೊತ್ತಿಲ್ಲ. ಅಷ್ಟು ಸಾರಿ ಹೇಳೀವಿ ಮಾಡೀವಿ. ಮತ್ತು ಅಲ್ಲೆಲ್ಲ ಹೊಲಸೈತಿ ತೆಗೀರಿ ಅಂತ ಹೇಳಿದ್ರು ಮಾಡೋದಿಲ್ಲ. ಮತ್ತು ಮಳೆ ಬಂದಾಗ ಒಮ್ಮೆ ಪ್ರತಿ ಸರಿನೂ ನಮ್ಮ ಹಣೆಬರಹ ಇದೆ, ಎಲ್ರಿಗೆ ಕರೆಸಿ ಹೇಳೋದು ಮಾಡೋದು, ಆದ್ರೆ ಕೆಲಸ ಮಾತ್ರ ಆಗ್ತಿಲ್ಲ. ಈ ಬಿಜಾಪುರ ಜಿಲ್ಲೆ ಒಳಗೆ ಅತಿ ಹೆಚ್ಚು ಊರಾಗ ನೀರು ಬರೋದಂದ್ರೆ ನಮ್ಮ ಇಲ್ಲೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನು ಮಠ ಐತಿ, ದೊಡ್ಡ ಮಠ, ಸದೈನ್ ಮಠ ಅಂತೇಳಿ. ಮಠದ ಹತ್ರ ಈ ಚಿಕನ್ ಅಂಗಡಿ ಅವೆಲ್ಲ ಹೊಲಸು ನೀರು ತಂದು ಗಟ್ರನ್ಯಾಗ ಚೆಲ್ತಾರೆ. ಮಳೆ ಬಂದಾಗೆಲ್ಲ ಅವೆಲ್ಲ ಚಿಕನ ಮಟನ್ ಅವು ಏನು ಬರ್ತಾವೆ ಗಟ್ರನ್ಯಾಗ ಚೆಲ್ಲಿದು ಒಟ್ಟು ಮನೆ ಒಳಗೆ ಬರ್ತಾವೆ. ಮನೆ ಒಳಗೆ ಬರ್ತಾವಂತ ಪಂಚಾಯತಿಯವ್ರಿಗೆ ಎಷ್ಟು ಸಾರಿ ಹೇಳಿದ್ರು ಕೂಡ ಅವರು ತಲೆ ಹಾಕೊಳತ್ತಿಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಮನ್ಯಾಗ ನೀರ್ ಹೊಕ್ಕಾವ್ರಿ, ಸಕ್ರಿ ಚೀಲ, ಕಡ್ಲಿ ಹಿಟ್ಟಿನ ಚೀಲ ಎಲ್ಲ ರೊಟ್ಟಿ ಪುಟ್ಟಿ ಸುತ್ತಕ್ಕೆ ಎಲ್ಲ ಹರ್ಕೊಂಡು ಹೋಗ್ಯಾವ. ಮತ್ತು ಮನ್ಯಾಗ ಮಕ್ಳು ತೊಗೊಂಡು ಹೊತ್ಕೊಂಡು ಕೂತೀವಿ, ಯಾರು ದಾದ್ ಮಾಡಲ್ರಿ. ಯಾವ ಪಂಚಾಯತಿಯವರು ಯಾರು ಹಣಿಕ್ ಹಾಕಲ್ಲ, ಏನೂ ನೋಡ, ಯಾವ MLAನೂ ಇಲ್ಲ, ಯಾವನೂ ಇಲ್ಲ. ಮತ್ತು ಹಿಂಗಾದ್ರೆ ಹೆಂಗ್ರಿ?
ಇದು ಒಂದನೇ ವಾರ್ಡ.
ಮತ್ತು ಮುಂದಕ್ಕೆ ಹೋಗಂದೆ ಹೆಂಗೆ ಮಾಡಂದೆ ಹೇಳ್ರಿ.
ಯಾವ ಮೆಂಬರು ಬರಂಗಿಲ್ಲ, ಯಾವ MLA ಬರಂಗಿಲ್ಲ. ಹದ ಇದ್ದಾಗ ಇಟ್ಟೇ ಬರ್ತಾರೆ.
ಬಾವಿ ತುಂಬಿ ಸೂಸಲಾಡ್ತದ, ಬಾಯಿಗೆ ದಾದ್ ಮಾಡೋದಿಲ್ಲ.
ನೋಡಿ ವಿಡಿಯೋ ನೋಡ್ಸಿಂದ ನೋಡ್ಕೊಂಡು ಇದು ಮಾಡ್ರಿ.
ಊರಾಗ ನೀರು ಬಂದು ಒಳಗೆ ಹೋಗ್ತಾವ, ಕಂಡಪಟ್ಟಿ ನೀರು ಹೋಗ್ತಾವ ಒಳಗೆ, ಯಾರು ಇದು ಇಲ್ಲ. ಸೊಂಟ ಮಠ ನೀರು ನೀರಾಗೆ ನಿಂತೀವಿ.
ಇದು ಒಂದನೇ ವಾರ್ಡಿನ ವ್ಯವಸ್ಥೆ.
ಇಟ್ಟು ಗೋಧಿ ಚೀಲ, ಕಡ್ಲಿ ಹಿಟ್ಟಿನ ಚೀಲ, ಸಕ್ರೆ ಚೀಲ ಯಾರು ತೆಗೆದ್ರು ಪಂಚಾಯತಿ ಅವ್ರು ಹೇಳಿದ್ರು ಹಣಿಕ್ ಹಾಕಿಲ್ರಿ ಈ ಕಡೆ ಯಾರು.
ಯಾವ ಮೆಂಬರ್ ಬರಂಗಿಲ್ಲ, MLA ಬರಂಗಿಲ್ಲ, ಯಾರು ಹದ ಇದ್ದಾಗ ಇಟ್ಟೇ ಬರ್ತಾರೆ. ಓಟ್ ಇದ್ದಾಗ ಓಟ್ ಹಾಕತ್ ಬರ್ತಾರೆ.
ಯಾವ ಮೆಂಬರ್ನು ಬಂದಿಲ್ಲ, ಯಾರು ಬಂದಿಲ್ಲ, ಹಣಿಕ್ ಹಾಕಿಲ್ಲ.
ಈ ಕಡೆ ಒಂದನೇ ವಾರ್ಡ್ನಾಗ ಯಾರು ಕೆಲ್ಸಕ್ಕೆ ಏನು ಬರಂಗಿಲ್ಲ.
ಹೋಟ್ ಇದ್ದಾಗ ಇಟ್ಟು ಬರ್ತಾರ, ಯವ್ವ ಯಾಕತ್ತಾರ, ಹೋಟ್ ಹಾಕಿಸ್ಕೊಂಡು ಹೋಗ್ಬಿಡ್ತಾರೆ, ಈ ಕಡೆ ಹೊಳ್ ನೋಡುದಿಲ್ಲ ಯಾರು.
ಏನು ಹೇಳ ಮಾಡ ಮಾಡಮ್ ಅಂತಾರೆ, ಯಾರು ಮಾಡಂಗಿಲ್ಲ.
ತಮ್ಮ ಹೆಸರು?
ನೋಡಿ ಹ್ಯಾಂಗೆ ಇದು ಮಾಡ್ತೀರಿ. ಇದು ಕ್ರಮ ತಗೊಳ್ತೀವಿ ನಾವು, ಮುಂದಿನ
ಗುರ್ಬೈ
ದುಬೈ.
ಕ್ರಮ ನಾವು ತಗೋತೀವಿ.
ಕಂಡಪಟ್ಟಿ ನಮ್ಮ ಮನ್ಯಾಗ ಇಟ್ಟು ಲುಕ್ಸಾನ್ ಆಗ್ಯದ. ಮಕ್ಳು ಮರಿ ತೊಗೊಂಡ್ಗಿಸಿಂದ ಅಡ್ಗೆ ಸುತೆ ಮಾಡ್ಕೊಂಡ್ ತಿಂದಿಲ್ಲ ನಾವು 4-5 ದಿನ ಆಯ್ತು. ನೀರು ಹೊಕ್ಕಿದ್ದು ಹೊಕ್ಕದಂಗೆ ಮನ್ಯಾಗ ನೀರು ಒಟ್ಟ ಹೋಲ ದಾರಿಲ್ಲ. ಎಲ್ಲಾರು ಅಂಗಡಿ ಗಟ್ರಗಳು ಹೋಗ್ಯಾವ.
ಊರಾಗ ನೀರೇ ಬರ್ತಾವೆ.
ರೊಕ್ಕ ಪಂಚಾಯತಿ ರೊಕ್ಕ ತುಂಬೋದ್ಗಳ ಗಪ್ ಇರ್ತಾರ, ಯಾರು ಪಂಚಾಯತಿ ಅವ್ರು ಹಣಿಕ್ ಹಾಕೋದಿಲ್ಲ ಈ ಕಡೆ. ಬೇಕಾದಂಗ ಮನ್ಯಾಗ ನೀರ್ ಹೋಗ್ಲಿ, ನಾವ್ ಇಲ್ಲೇ ಸಾಯಲಕ ತೇಲಲಕ್ಕದು.
ಮನೆಗಳು ಹೊಳೆಯಲ್ಲಿ ಇದಾನೆ.
ಬಾಯಿ ಅಂದ್ರ ಸೂಸ್ಲಾಡ್ತದ.
ಒಂದನೇ ವಾರ್ಡಿನ ಮನೆಗಳು ಅದು ಹೊಳೆ ತಿಳ್ಕೊಂಡಿರಿ ಮತ್ತೆ.
ಕುರಿ ಕೋಳಿ ಕಂಡ ಪಿಂಡ ಎಲ್ಲ ಹರ್ಕೊಂಡ್ ಬರೋಣ ಮಡದ ಒಳಗ ರೊಟ್ಟಿ ಪುಟ್ಟ ಕುಂಡಿರ್ತದ. ಏನ್ ಮಾಡ್ಬೇಕು ನಾವು? ಪಂಚಾಯತರೇ ಯಾರು ದಾದ್ ಮಾಡುದಿಲ್ಲ ಇಲ್ಲಿ. ಯಾವ ಮೆಂಬರ್ನು ಇಲ್ಲ, ಯಾವನು ಇಲ್ಲ, ಯಾವ ತಹಸೀಲ್ದಾರ್ನು ಇಲ್ಲ, ಪಿಸಲ್ದಾರ್ನು ಬರುದಿಲ್ಲ. ನೀರಂತ್ರು ಹೋಗುದೇ ಹೋಗುದು, ಹೋಗುದೇ ಹೋಗುದು. ಮುಂದ್ ಗಟ್ರ ತಟಕದ ಎಲ್ಲ ಕೋಳಿ ತಲಿ ಸುತ್ತ ಮನೆಗೊಳದಾಗ ಬರ್ತಾವ, ರೊಟ್ಟಿ ಪುಟ್ಟ ತೇಲಾಡ್ತಾವ. ಏನ್ ಮಾಡೋದು ನೋಡ್ರಿ ಇದಕ್ಕೆ. ಇಲ್ಲಿಕಂದ್ರ ನಿಮ್ ಕೈಲಿ ಆಗ್ಲಿಕ್ಕಂದ್ರ ಹ್ಯಾಂಗ ಮಾಡ್ತೀರಿ ಮಾಡ್ರಿ.
ಇವು ಕುರಿ ಎಟ್ಟೆ ನೀರು ಬರೋವು.
ಮೊಳಕಾಲು ಮಟ್ಟ ಅದಾವ ನೀರು.
ಪೂರ ಇಟ್ಟು ಸಕ್ರಿ ಜಾಸ್ತಿ ಇಲ್ಲ, ಬಕ್ಕೊಳ ಜಾಗ ಇದ್ದಿದ್ದಿಲ್ಲ. ಆ ನಮೂನಿ ಅಣ್ಣ ಮನ್ಯಾಗ ನೀರ.
ನಿಮ್ಮ ಮನ್ಯಾಗ ಬಂದಿದ್ರು ರೀ.
ಒಟ್ಟು ಇವ್ ನೀರು ಹೊರಗೆ ಹೋಗಂಗ್ ಮಾಡತ್ ಹೇಳ್ಬೇಕು ಅವ್ರಿಗೆ. ಅಡಿಗೆ ಮನ್ಯಾಗ ತುಂಬ್ಕೊಂಡಾರ. ಇದು ಮಾಡಿದ್ರೆ ಏನು ಆಗೈತ? ವರ್ಷ ಆಟ ಮಾಡ್ಕೊತ ಹೋತಾರ ನೀನ ಬಿಡು ಅದು.
ಏನಾಯ್ತು?
ಏನು ಹೇಳು?
ಅದೇ ಫೋಟೋ ಇಲ್ಲ, ಮೊಬೈಲ್ದಾಗ ತೆಗಿಲ.